ಎಲ್ಲರಿಗೂ ಶರಣಾರ್ಥಿಗಳು. ನಮ್ಮ ಪುಣ್ಯಕೋಟಿ ಸುದ್ದಿವಾಹಿನಿಯ ಉದ್ಘಾಟನೆ ಇವತ್ತು ಈ ನಾಡಿಗೆ ಪರಿಚಯಿಸ್ತಾ ಇವತ್ತು ಸುದ್ದಿವಾಹಿನಿಯನ್ನ ತರ್ತಾ ಇರುವಂತಹದ್ದನ್ನ ನಾವು ಮನಗಂಡು ಬಹಳಷ್ಟು ಖುಷಿಯನ್ನ ಉಂಟು ಮಾಡಿದೆ. ಕಾರಣ, ಇವತ್ತು ಮಾಧ್ಯಮಗಳು ಅನ್ಯಾಯದ ವಿರುದ್ಧ ಇವತ್ತು ಬಹಳಷ್ಟು ಹೋರಾಡಿ ಇವತ್ತು ಮುನ್ನೆಲೆಗೆ ತೆಗೆದುಕೊಂಡು ಬಂದು ನ್ಯಾಯವನ್ನು ಕೊಡಿಸುವಂತಹ ಕೆಲಸವನ್ನ ಮಾಧ್ಯಮಗಳು ಇವತ್ತು ಮಾಡ್ತಾ ಇದ್ದಾವೆ. ಅಂತಹ ಪ್ರಯತ್ನದಲ್ಲಿ ನಮ್ಮ ಬೈಲಹೊಂಗಲ ನಾಡಿನಲ್ಲಿ ಒಂದು ವಿಶೇಷವಾಗಿರುವಂತಹ ಯುವಕರ ದಂಡು ಇವತ್ತು ಪುಣ್ಯಕೋಟಿ ಸುದ್ದಿವಾಹಿನಿ ಅನ್ನುವಂತಹ ಚಾನಲ್ ಅನ್ನ ಇವತ್ತು ಸುದ್ದಿವಾಹಿನಿಯನ್ನ ಹೊರತರುವುದರ ಮೂಲಕ ಬಹಳಷ್ಟು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದೆ. ಈ ಸುದ್ದಿವಾಹಿನಿಗೆ ಶುಭವಾಗಲಿ. ಹೆಚ್ಚಿನ ಎಲ್ಲ ಜನರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ. ನಮ್ಮ ಎಲ್ಲ ಬೈಲಹೊಂಗಲದ ನಮ್ಮ ಯುವಕರಿಗೆ ತಾವೆಲ್ಲರೂ ಸಹಕಾರವನ್ನ ನೀಡಿ ಅನ್ನುವಂತಹದ್ದನ್ನು ಹೇಳ್ತಾ ಸುದ್ದಿವಾಹಿನಿಗೆ ಶುಭವಾಗಲಿ. ಎಲ್ಲರಿಗೂ ಶರಣಾರ್ಥಿಗಳು.